ಮೌನಯೋಗಿ ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳ ಚರಿತ್ರೆ ಒಳಗೆ ಹದಿನೇಳನೆಯ ಅಧ್ಯಾಯ ಅಲ್ಲಿ ಹೇಳ್ತಾರೆ ಏನಂದ್ರೆ, ಗಿರಣಿ ಚಾಳಿನ ಸಿದ್ಧ ಭಕ್ತರು ಹರುಷದಂ ಗುರುನಾಥ ಕೃಪೆಯಂ ವರಸಿದ್ಧರ ಗುಡಿಯ ಕಟ್ಟುತ್ತ ಭಕ್ತಿಗೈದಿಹರು ಅಂಥೇಳಿ ಈ ಒಂದು ವಿಷಯವನ್ನು ಆರಂಭ ಮಾಡ್ತಾರೆ. ಆವಾಗಿನ ಕಾಲದೊಳಗೆ ಹುಬ್ಬಳ್ಳಿ ಒಳಗೆ ಬಟ್ಟೆ ತಯಾರಿಸುವಂತಹ ಭಾರತ್ ಮಿಲ್ಲಿನ ಕೆಲಸಗಾರರಿಗಾಗಿ ವಾಸ ಮಾಡಕ್ಕಂಥೇಳಿ ಒಂದು ಗಿರಣಿ ಚಾಳು ಅಂಥೇಳಿ ಕರೆ ಕಟ್ಟಿದ್ರು. ಆ ಗಿರಣಿ ಚಾಳಿನ ಪಶ್ಚಿಮ ದಿಕ್ಕಿನೊಳಗೆ ಅಲ್ಲಿ ಭಕ್ತರು ಕೂಡಿ ಒಂದು ಭಜನಾ ಮಂಡಳಿಯನ್ನು ಕಟ್ಟಿದರು. ಅದರ ಮುಖಾಂತರ ಅವ್ರು ಏನು ಮಾಡ್ತಿದ್ರಂದ್ರೆ ಶ್ರೀ ಸಿದ್ಧಾರೂಢರನ್ನೊಂದು ಸಣ್ಣ ಗುಡಿನೂ ಕಟ್ಟಿದ್ರು. ಆಮೇಲೆ ಸಿದ್ಧಾರೂಢಪ್ಪಗಳನ್ನು ಶ್ರಾವಣ ಮಾಸದೊಳಗೆ ಸಪ್ತಾಹ ಮಾಡಿ ಒಂದು ದಿವಸ ಕಡಿ ದಿವಸ ಅಲ್ಲಿ ಕರ್ಕೊಂಡು ಬಂದು ಅವ್ರ ಪಾದ ಪೂಜೆ ಮಾಡಿ ಅನ್ನ ಸಂತರ್ಪಣೆ ಮಾಡಿ ಸಿದ್ಧಾರೂಢ ಪೂರ್ಣ ಮಠಕ್ಕೆ ಬಿಟ್ಟು ಬರ್ತಿದ್ರು. ಎಷ್ಟೋ ವರ್ಷ ಆ ಗಿರಣಿ ಚಾಳಿನ ಭಕ್ತರು ಮಾಡಿದ್ರು ಹಂಗೆ. ಸಿದ್ಧಾರೂಢರ ದೇಹ ತ್ಯಜಿಸಿದ ನಂತರನೂ ಸಹಿತ ಆ ಪದ್ಧತಿಯನ್ನು ಆ ಗಿರಣಿ ಚಾಳಿನ ಭಕ್ತರು ಮುಂದುವರ್ಸಿದರು. ಗುರುನಾಥಾರೂಢ ಪೂರ್ಣ ಕರ್ಕೊಂಡು ಬಂದ ಅವ್ರ ಪಾದ ಪೂಜೆ ಮಾಡಿ ಅಲ್ಲಿ ಭಜನಾದಿ ಕಾರ್ಯಕ್ರಮಗಳನ್ನು ಮಾಡಿ ಏನು ಮಾಡ್ತಿದ್ರಂದ್ರೆ ಬೆನಕನ ಡೋಣಿ ಅನ್ನುವಂತಹ ಪುಣ್ಯಾತ್ಮರು ವಿಶೇಷವಾದ ಮುತುವರ್ಜಿ ವಹಿಸಿಕೊಂಡು ಗುರುನಾಥಾರೂಢರನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರು ಸೇವಾ ಮಾಡ್ತಿದ್ರು. ಮುಂದೆ ಏನಾತಂದ್ರೆ ಅದೇ ಚಾಳಿನ ಪೂರ್ವ ಭಾಗದೊಳಗೆ ಮತ್ತೆ ಕೆಲವು ಮಂದಿ ಭಕ್ತರು ಕೂಡಿ ಅಲ್ಲೊಂದು ಭಜನಾ ಮಂಡಳಿಯನ್ನು ಕಟ್ಕೊಂಡ್ರು. ಅಲ್ಲಿರುವಂತಹ ಸಣ್ಣ ಮಾರುತಿ ಮಂದಿರದ ಅಂಗಳದೊಳಗೆ ಭಜನೆ ಪ್ರಾರಂಭ ಮಾಡಿದ್ವು. ಮಳೆಗಾಲದೊಳಗೆ ಭಜನೆ ಮಾಡೋಕೆ ತೊಂದರೆ ಆಗಬಾರ್ದು ಅಂಥೇಳಿ ಅಲ್ಲೊಂದು ಸಣ್ಣದು ಚಪ್ಪರ ಟೈಪ್ ಹಾಕಿದ್ರು. ಬೆನಕನ ಡೋಣಿಯವರು, ಮಲ್ಲಪ್ಪ ಕಂಬಳಿಯವರು, ಹನುಮಂತಪ್ಪ ಪುಂಡಿಯವರು ಮುಂತಾದ ಭಕ್ತರು ಕೂಡಿ ಮಲ್ಲಪ್ಪ ಕಂಬಳಿಯವರು ಏನು ಮಾಡ್ತಿದ್ರಂದ್ರೆ ಅವ್ರ ಅಪ್ಪಣೆ ಪಡೆದು ಎರಡು ಕೋಣೆ ಇರುವಂಥ ಆ ಮನೆಯ ಮುಂಭಾಗದೊಳಗೆ ಒಂದು ಕೋಲಿ ಭಜನಾಕಾಗಿನ ಉಪಯೋಗ ಮಾಡ್ತಿದ್ರು.
ಮುಂದೆ ಗುರುನಾಥಾರೂಢರನ್ನ ಬೆನಕನ ಡೋಣಿಯವ್ರ ಮನೆಗೆ ಕರ್ಕೊಂಡು ಹೋಗಿ ವಿಶೇಷವಾಗಿ ಪೂಜೆ ಮಾಡ್ತಿದ್ರು. ಒಂದು ದಿವಸ ಏನಾಗ್ಬಿಡ್ತಂದ್ರೆ, ಬೆನಕನ ಡೋಣಿಯವ್ರ ಮನೆಗೆ ಕರ್ಕೊಂಡು ಹೋಗುವಾಗ ಗುರುನಾಥಾರೂಢರು ಏನು ಮಾಡಿಬಿಟ್ರಂದ್ರೆ ಮಲ್ಲಪ್ಪ ಕಂಬಳಿಯವ್ರ ಮನೆ ಒಳಗೆ ಹೋಗಿ ಸುಮ್ಮನೆ ಕುಂತು ಬಿಟ್ರಂತ. ನೋಡ್ರಿ, ಗುರುನಾಥಾರೂಢರು ಹೆಂಗಿದ್ರಂದ್ರೆ ಮಾತಾಡ್ತಿರ್ಕಿಲ್ಲ, ಯಾವ ಕೈ ಸನ್ನಿ ಬ ಸನ್ನಿನೂ ಮಾಡ್ತಿರ್ಕಿಲ್ಲ. ತಮ್ಮ ಆನಂದದೊಳಗೆ ತಾವಿರ್ತಿದ್ರು, ಜೀವನ್ಮುಕ್ತ ಸ್ಥಿತಿಯೊಳಗೆ ಸಂಚರಿಸ್ತಿದ್ರು ಅವರು. ಹೋಗಿ ಮಲ್ಲಪ್ಪ ಕಂಬಳಿಯವ್ರ ಮನೆಯೊಳಗೆ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕುಂತವ್ರನ್ನ ಅಲ್ಲೇ ಸುಮ್ಮನೆ ಕುಂತರು. ಆವಾಗ ಭಕ್ತರೆಲ್ಲರೂ ಕೂಡಿ ಅಲ್ಲಿ ಏನು ಮಾಡಿದ್ರಂದ್ರೆ ಆ ಗುರುನಾಥರೂಢ ಪೋಳದ ಪಾದ ಪೂಜೆ ಮಾಡಿದರು. ಮುಂದೆ ಅವರನ್ನು ಟಾಂಗಾದೊಳಗೆ ಸಿದ್ಧಾರೂಢರ ಮಠಕ್ಕೆ ಬಿಟ್ಟು ಬಂದರು. ಆವಾಗ ಅಲ್ಲಿದ್ದಂಥ ಭಕ್ತರು ತಮ್ಮ ತಮ್ಮೊಳಗೆ ವಿಚಾರ ಮಾಡಕತ್ತರು, ಬೆನಕನ ಡೋಣಿಯವ್ರ ಮನೆಗೆ ಗುರುನಾಥರೂಢ ಪೋಳು ಹೋಗಬೇಕಾಗಿತ್ತು, ಆದ್ರೆ ಕಂಬಳಿಯವ್ರ ಮನೆಗೆ ಬಂದ್ರ ಅಂದಮೇಲೆ ಇಲ್ಲೇನೋ ಒಂದು ವಿಶೇಷ ಐತಿ. ಗುರುನಾಥರೂಢ ಪೋಳು ಏನು ಇಲ್ಲಿ ಬಂದು ಕುಂತು ಹೋಗಿದಾರಲ್ಲ, ಇಲ್ಲಿ ಸಿದ್ಧಾರೂಢರ ಮಠನ ಸ್ಥಾಪನೆ ಮಾಡಿಬಿಡ್ಬೇಕು ಅಂತ ಅಲ್ಲಿ ಊರು ಚಾಳನ ಮಂದಿ ವಿಚಾರ ಮಾಡಕತ್ತರು. ನಿರ್ಣಯ ಮಾಡೇ ಬಿಟ್ರು, ಒಂದು ಮಠ ಕಟ್ಟೇ ಬಿಡು ನಿಂದ್ರಲ್ಲಿ ಸಿದ್ಧಾರೂಢರದ ಗುಡಿ ಕಟ್ಟುನು ಅಂಥೇಳಿ. ಆವಾಗ ಭಾರತ್ ಮಿಲ್ಲಿನ ಮ್ಯಾನೇಜರ್ ಆದಂಥ ನಾರಾಯಣ್ ಸೇಠ್ ಅವರಿಗೆ ಭೇಟಿ ಆಗಕ್ಕೆ ಹೋದರು. ಹೋಗಿ ಆ ನಾರಾಯಣ್ ಸೇಠ್ ಅವರಿಗೆ ಹೇಳ್ತಾರೆ ಏನಂತಂದ್ರೆ, ಗುರುನಾಥಾರೂಢ ಮಹಾಸ್ವಾಮಿಗಳು ನಿನ್ನೆ ಕಂಬಳಿಯವ್ರ ಮನೆಗೆ ಹೋಗಿ ಕುಂತರು, ಹಲವು ಮಾತೇನು ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವ ಅನ್ನವರಂಗ ಸದ್ಗುರು ಗುರುನಾಥಾರೂಢರು ತಮ್ಮ ಪವಿತ್ರವಾದಂಥ ಶ್ರೀಚರಣಗಳನ್ನು ಚೆಲ್ಲಿದಂತಹ ಆ ಮನೆಯೊಳಗೆ ಸಿದ್ಧಾರೂಢರ ಗುಡಿನ ಮಾಡಬೇಕು ಅಂಥೇಳಿ ನಾವೆಲ್ಲ ವಿಚಾರ ಮಾಡಿದೆವು, ದಯವಿಟ್ಟು ನೀವು ನಮಗೆ ಸಹಾಯ ಮಾಡಬೇಕು ಅಂಥೇಳಿ ಆ ಮಿಲ್ಲಿನ ಮ್ಯಾನೇಜರನ್ನು ಕೇಳಿದ್ರು ಅವರು. ಮ್ಯಾನೇಜರ ನಗಾಕತ್ರವ್ರು, ತೆಲಿಗಿಲಿ ಕೆಟ್ಟತ್ತು ನಿಮ್ಮದು, ನಿಮಗೇನು ಹುಚ್ಚು ಗಿಚ್ಚು ಹಿಡ್ದತ್ತೋ, ಅವ್ರು ಬಂದು ಕುಂತ್ರಂತ ಹೇಳ್ಕಾರ ಮಿಲ್ಲಿನ ಮನೆ ಅದನ್ನೇನು ಮಠ ಮಾಡಾಕೇನು ತಲೆ ಕೆಟ್ಟಿಲ್ಲ, ಶನಿವಾರದ್ರೆ ಹೋಗ್ರಿ ಅಂತೇಳಿ ಅವ್ರನ್ನ ಬೆದರಿಸಿ ಕಳಿಸಿಬಿಟ್ರು ಅವ್ರು. ಅದೇ ದಿವಸನೇ ಏನಾಗ್ಬಿಡ್ತಂದ್ರೆ ಆ ಮ್ಯಾನೇಜರ್ ತಮ್ಮ ಮನೆಯೊಳಗೆ ನಾರಾಯಣ್ ಸೇಟ್ರ ಮಲ್ಕೊಂಡಾಗ ರಾತ್ರಿ ಅವರ ಮಲ್ಕೊಂಡಂಥ ಗಾದಿಗೆ ಬೆಂಕಿ ಹತ್ತಿತ್ತಂತ ನೋಡ್ರಿ. ಹೆಂಗೆ ಹತ್ತಿತ್ತೋ ಗೊತ್ತಿಲ್ಲ, ಅವ್ರ ಗಾದಿಗೆ ಬೆಂಕಿ ಹತ್ತಿಬಿಟ್ಟಿತ್ತಂತ. ಅದನ್ನು ನೋಡಿ ಸೇಟ್ರು ದೂರ ಸರಿದು ಭಾಳ ಹೆದರಿ, ಹಿಂಗ್ಯಾಕೆ ನನ್ನ ಗಾದಿಗೆ ಬೆಂಕಿ ಹತ್ತಿ ಅಚಾನಕ ಅಂಥೇಳಿ ವಿಚಾರ ಮಾಡಿ ಬೆಳ್ತನಕ ಕಡೀಕ ಅವರಿಗೆ ಗೊತ್ತಾತು ಏನಂತಂದ್ರೆ, ನಿನ್ನೆ ಭಕ್ತರೆಲ್ಲರೂ ಬಂದು ಸಿದ್ಧಾರೂಢರ ಗುಡಿ ಮಾಡೋಕೆ ಅನುಮತಿ ಕೊಡ್ರಂತ ಕೇಳಿದಾಗ ಅವರನ್ನು ತಾತ್ಸಾರ ಮಾಡಿ ಸಿಟ್ಟಿಗೆದ್ದ ಅವ್ರನ್ನ ಏನು ಬೇದ ಕಳಿಸ್ನಿಲ್ಲ, ಅದಕ್ಕನ ಸಿದ್ಧಾರೂಢರು ದೊಡ್ಡ ಜ್ಞಾನಿಗಳು, ಯೋಗಿ ಪುರುಷರು, ಅವರು ಗುಡಿ ಕಟ್ಟಾಕ ನಾ ನಿರಾಕರಿಸಿದ್ದಕ್ಕೆ ನನಗೆ ಹಿಂಗಾಗೈತೆ ಅಂಥೇಳಿ ಪಶ್ಚಾತ್ತಾಪ ಮಾಡ್ಕೊಂಡು ಮರನೇ ದಿವಸ ಅಂದರೆ ಏನು ಮಾಡಿದ್ರಂದ್ರೆ ಆ ಮಿಲ್ಲಿನ ಭಕ್ತರನ್ನು ಕಳಿಸಿ ಕರೆಸಿದರು. ಆಮೇಲೆ ಆ ಚಾಳಿನ ಪ್ರಮುಖ ವಾಚ್ಮನ್ನ ಬಾಬುರಾವ್ ಅಂಥೇಳಿ ಜಮಾದಾರ್ ಅವರನ್ನು ಕರೆಸಿದರು. ಕರೆಸಿ ಹೇಳ್ತಾರೆ ಏನಂದ್ರೆ, ಏನಿಲ್ಲ, ನಿನ್ನೇನು ನೀವು ಕಂಬಳಿಯವರು ವಾಸ ಮಾಡಿದಂಥ ಮನೆಯನ್ನು ಗುಡಿ ಕಟ್ಟಕ್ಕೆ ಕೊಟ್ರಂದ್ರಲ್ಲ, ನೀವು ತೋಳ್ರಿ ಅಂತ ಹೇಳಿಬಿಟ್ರು. ಆವಾಗ ಆ ಬಾಬುರಾವ್ ವಾಚ್ಮನಿಗೆ ಹೇಳ್ತಾರೆ ಏನಂದ್ರೆ, ಆ ಮನೆಯೊಳಗಿದ್ದಂಥ ಕಂಬಳಿಯವರಿಗೆ ಬೇರೆ ಮನೆ ಕೊಡು, ಅಲ್ಲಿ ಸಿದ್ಧಾರೂಢರ ಗುಡಿ ಮಾಡ್ರಿ ಅಂತ ಹೇಳಿಬಿಟ್ರು. ಅಲ್ಲಿದ್ದಂತಹ ಭಕ್ತರಿಗೆ ಭಾಳ ಆನಂದ ಆತು. ಗುರುನಾಥಾರೂಢ ಪೋಳು ಬಂದು ಕುಂತು ಹೋದಂಥ ಈ ಪವಿತ್ರವಾದಂಥ ಸ್ಥಾನ ಸಿದ್ಧಾರೂಢರ ಗುಡಿ ಆಗಕತ್ತು ಅಂದ್ರೆ ನಮ್ಮ ಮ್ಯಾಲೆ ನಿಜವಾಗಿಯೂ ಸಹಿತ ಸಿದ್ಧಾರೂಢ ಮಹಾತ್ಮರ ಆಶೀರ್ವಾದ ಐತಿ, ಸದ್ಗುರು ಗುರುನಾಥಾರೂಢರ ಕೃಪಾಶೀರ್ವಾದ ಐತಿ ಅಂಥೇಳಿ ಭಾಳ ಸಂತೋಷಪಟ್ಟರು. ಮುಂದೆ ಅವರನ್ನು ಬೇರೆ ಮನೆಗೆ ಕಳಿಸಿ ಗುಡಿ ಕಟ್ಟಾಕ ಅನುಕೂಲ ಮಾಡಿಕೊಂಡ್ರು. ಮುಂದೆ ಆ ಮನಿನ ಗುಡಿಯಾಗಿ ಪರಿವರ್ತನೆ ಮಾಡಿದರು. ಆಮೇಲೆ ಸಿದ್ಧಾರೂಢರ ಮೂರ್ತಿಯನ್ನು ತಾತ್ಕಾಲಿಕವಾಗಿ ನಿರ್ಮಿಸಿ ಒಂದು ಭಜನಾ ಕಾರ್ಯಕ್ರಮ ಮಾಡ್ಕೊತ ಹೊಂಟರು. ಮುಂದೆ ಪ್ರತಿ ವರ್ಷವೂ ಗುರುನಾಥಾರೂಢರನ್ನ ಅಲ್ಲೇ ಕರೆಸಿ ವಿಶೇಷವಾದ ಪೂಜೆ ಮಾಡೋ ಪದ್ಧತಿನೂ ಇಟ್ಕೊಂಡು ಟಾಂಗಾದಾಗ ಮತ್ತು ಅವರನ್ನು ಮಠಕ್ಕೆ ಕಳಿಸಿ ಬರ್ತಿದ್ರು. ಒಂದು ಸಾರಿ ಏನಾತಂದ್ರೆ ಮಧ್ಯರಾತ್ರಿ ಮೂರು ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಗುಡಿ ಒಳಗೆ ಯಾರೂ ಇರಾಕಿಲ್ಲ ಖರೆ, ಅಲ್ಲಿ ಒಳಗೆ ಬಾಗಿಲು ಹಾಕಿದ್ದ ಹಾಕಿದಂಗೆ ಇತ್ತು. ಮಹಾಮಂಗಳಾರತಿ ನಡೆದಂಗೆ ಸಪ್ಪಳ ಬರಾಕತ್ತಿತ್ತು ರೀ ಹೊರಗೆ. ಏನ ಆ ಕಂಬಳಿಯವರು ವಾಸ ಮಾಡಿದಂಥ ಗಿರಣಿ ಚಾಳಿನ ಮನೆ ಒಳಗೆ ಸಿದ್ಧಾರೂಢರದೊಂದು ಸಣ್ಣ ಮೂರ್ತಿ ಸ್ಥಾಪನಾ ಮಾಡಿ ಗುಡಿ ಅಂತ ಮಾಡ್ಕೊಂಡಿದ್ರು ಅಲ್ಲಿ. ಅದನ್ನು ಕಣ್ಣಾರೆ ನೋಡಿ ಆಶ್ಚರ್ಯಚಕಿತರಾದಂತಹ ಮೋಹನ್ ರಾಯರು ಮತ್ತು ನೀಲಪ್ಪ ಲಗುಮಪ್ಪ ಒಂಟಮುರಿ ಇವರು ಮೈ ರೋಮಾಂಚನಾತು.
ಮರನೇ ದಿನ ಎದ್ದು ಕೂಡಲೇ ಎಲ್ಲ ಭಕ್ತರನ್ನು ಕೂಡಿಸಿ ರಾತ್ರಿ ತಾವು ಕಂಡಂತಹ ಆಶ್ಚರ್ಯಕರವಾದ ಸಂಗತಿಯನ್ನು ಎಲ್ಲ ಭಕ್ತರಿಗೆ ಹೇಳಿದರು. ಭಕ್ತರು ವಿಚಾರ ಮಾಡಿದರು, ಗುರುನಾಥಾರೂಢ ಮಹಾಸ್ವಾಮಿಗಳು ಬಂದು ಕುಂತು ಹೋದಂಥ ಈ ಸ್ಥಳ ನಿಶ್ಚಿತವಾಗಲೂ ಸಂಪೂರ್ಣ ಜಾಗೃತ ಆಗಿಬಿಟ್ಟೈತಿ. ಅಂದಮ್ಯಾಲ ಇಲ್ಲಿ ಬರೀ ಇದನ್ನು ಮನೆ ಅಷ್ಟೇ ಬಿಡೋದು ಬೇಡ, ಇದನ್ನು ಚಪ್ರ ತೆಗೆದ ಆರ್ ಸಿ ಸಿ ಮಾಡಿ ಇದನ್ನು ದೊಡ್ಡ ಗುಡಿನ ಮಾಡ್ಬೇಕಂತೇಳಿ ಎಲ್ಲರೂ ವಿಚಾರ ಮಾಡಿ ಏನು ಮಾಡಿದ್ರಂದ್ರೆ ಅಲ್ಲಿದ್ದಂತಹ ಭಕ್ತರು ಸೇರಿ ಆ ಚಪ್ರ ತೆಗೆದ ಅಲ್ಲಿ ಆರ್ ಸಿ ಸಿ ಕಟ್ಟಡವನ್ನು ಕಟ್ಟಿ ಗದ್ದಿಗೆಯನ್ನು ತಯಾರು ಮಾಡಿ ಸಿದ್ಧಾರೂಢ ಶಿಲಾಮೂರ್ತಿಯನ್ನು ಸ್ಥಾಪನೆ ಮಾಡಿಬಿಟ್ರು ನೋಡ್ರಿ. ಅಂಥ ಸುಂದರವಾದಂಥ ಸಿದ್ಧಾರೂಢರ ಮಂದಿರ ನಿರ್ಮಾಣ ಆತು. ಪ್ರತಿದಿನ ಭಜನೆ, ಮಂಗಳಾರತಿ ಎಲ್ಲ ಕಾರ್ಯಕ್ರಮಗಳು ನಡೀತಿದ್ದವು. ಹಿಂಗೆ ಗುರುನಾಥಾರೂಢ ಪೋಳು ಬಂದು ಪಾದ ಪೂಜೆಯನ್ನು ಮಾಡಿಸಿಕೊಂಡು ಕುಂತು ಹೋದಂತಹ ಜಾಗ ಇವತ್ತು ಆ ಗಿರಣಿ ಚಾಳದೊಳಗೆ ಸಿದ್ಧಾರೂಢರ ಸುಂದರವಾದಂತಹ ಒಂದು ಮಂದಿರವಾಗಿ ಕಂಗೊಳಿಸಕತ್ತೈತಿ.